ಹಲೋ ಎವ್ರಿ ಒನ್ ಹೋಪ್ ಎವ್ರಿ ಒನ್ ಈಸ್ ಡೂಯಿಂಗ್ ಗುಡ್ ಇದು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬ ದಿನದ ಲಾಗ್ ಆಗಸ್ಟ್ ಏತಿಗೆ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಮಾಡೋಕ್ಕಾಗಲಿಲ್ಲ ಲಾಸ್ಟ್ ಫ್ರೈಡೇ ಮಾಡಿದ್ದು ಹೇಗಿತ್ತು ಅಂತ ನೋಡ್ಕೊಂಡು ಬನ್ನಿ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಪೋರ್ಟ್ ಮಾಡಿ ॐ महालक्ष्म्यै नमो नमः ॐ वैष्णुपयायै नमो नमः ॐ धनप्रदायै नमो नमः ॐ वैश्वजनन्यै नमो नमः ॐ महालक्ष्म्यै नमो नमः ॐ वैष्णुपयायै नमो नमः ॐ धनप्रदायै नमो नमः ॐ वैश्वजनन्यै महालक्ष्म नमो नमः ओम विष्णु प्रयाय नमो ओम ओं प्रदाय नमो ओम ओ विश्वजन्य नमो नमः ओम महालक्ष्म नमो ओम विष्णु प्रयाय